ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅಂತಾರಲ್ಲ, ಹಾಗಾಗಿದೆ ಈ ಗ್ರಾಮಸ್ಥರ ಅಳಲು. ಗಡಿ ಜಿಲ್ಲೆ ಚಿಕ್ಕೋಡಿಯ ಪಿಡಿಒ ಹಾಗೂ ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡುವ ಗುತ್ತಿಗೆದಾರನಿಗೆ ಗ್ರಾಮಸ್ಥರು ನೀರಿಗಾಗಿ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಹಾಗಿದ್ರೆ ಏನಿದು ಸ್ಟೋರಿ ಅಂತೀರಾ? ಎಲ್ಲಿದೆ ನೋಡಿ ಆ ಕುರಿತ ಕಂಪ್ಲೀಟ್ ಮಾಹಿತಿ.
ವಾರಕ್ಕೊಮ್ಮೆ ಹಾಕೋತಾರ ನಮ್ಮ ದನಕರ. ನೀವ ನೋಡ್ಬರ್ರಿ, ನೀವು ಎಲ್ಲಾನು ಮಾರ್ತೇವ್ರಿ. ಮತ್ತ್ ಸುಮ್ಮ ಯಾಕೆ ಹಾಕತ್ತೀರಿ ನೀರ್ರಿ? ನಾವ್ ಏನ್ರ ಸಾಯ್ತವ್ರ್ಲಕ್ರಿ, ನೀರ್ ಇಲ್ಲಕ್ಕ ಸಾತ್ ಬಿಡ್ತಾವ್ಲಕ್ರಿ. ಮಾಡಿಲ್ರಿ ಸರ್, ನಾವ್ ಸಹಿ ಮಾಡಿಲ್ರಿ. ನಾವ್ ಹಿಂಗಾಗಿ ನೀರ್ ಹಾಕೊಂಡ್
ದೇವ್ರು ವರ ಕೊಟ್ರು ಪೂಜಾರಿ ಕೊಡ್ತಿಲ್ಲ. ಟ್ಯಾಂಕರ್ನಲ್ಲಿ ನೀರು ತಂದ್ರೂ ಜನರಿಗೆ ಅದು ತಲುಪ್ತಾ ಇಲ್ಲ. ಗಡಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಇದೇ ವಿಚಾರಕ್ಕೆ ಮಹಿಳೆಯರು ಫುಲ್ ರಾಂಗ್ ಆಗಿದ್ರು. ನೀರು ಕೊಡದೆ ಸ್ಪಾಟ್ಗೆ ಬಂದ ಪಿಡಿಒಗೆ ಸರಿಯಾಗಿ ನೀರಿಳಿಸಿದ್ರು. ಹೌದು, ಬರದಿಂದ ಬೆಂಡಾಗಿರುವ ಮಂದಿಗೆ ನೀರು ಕುಡಿ ಅಂತ chikkodi ಜಿಲ್ಲಾಡಳಿತವೇ ಆದೇಶ ಹೊರಡಿಸಿದೆ. ಆದ್ರೆ ಇಟನಾಳ ಗ್ರಾಮಕ್ಕೆ ಮಾತ್ರ ಅದು ತಲುಪ್ತಾ ಇಲ್ಲ. ನೀರು ಸರಬರಾಜು ಮಾಡುವ ಗುತ್ತಿಗೆದಾರರು ಸರಿಯಾಗಿ ನೀರು ಪೂರೈಸ್ತಾ ಇಲ್ಲ. ಅಷ್ಟೇ ಅಲ್ಲ, ಟ್ರ್ಯಾಕ್ಟರ್ ಡ್ರೈವರ್ಗಳು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಮಹಿಳೆಯರು ಆಕ್ರೋಶ ಹೊರಹಾಕಿದ್ರು. ಐದು ದಿನಗಳಿಗೆ ಒಮ್ಮೆ ನೀರು ಪೂರೈಸ್ತಾರೆ, ಹೀಗಾದ್ರೆ ನಮ್ ಗತಿ ಏನು, ಜಾನುವಾರುಗಳ ಗತಿ ಏನು ಅಂತ ಪ್ರಶ್ನೆ ಮಾಡಿದ್ರು. ಪಿಡಿಒ ಬರೋವರೆಗೂ ಟ್ಯಾಂಕರ್ ಅನ್ನ ಮುಂದೆ ಹೋಗೋಕೆ ಬಿಡಲ್ಲ ಅಂತ ಮಹಿಳೆಯರು ಪಟ್ಟು ಹಿಡಿದಿದ್ರು.
ಬಿಸಿಲು ಐತೆ, ನೀರು ಇಲ್ಲ, ಬಾವಿಗಳೆಲ್ಲ ಒಣಗಿದಾವ, ಇಲ್ಲೇನು ಬೋರ್ ಇಲ್ಲ, ಹಳ್ಳಿಲ್ಲ, ಏನೈತೆ ನಿಮ್ಮ ಕಣ್ಣತ್ರ? ಏನೂ ಇಲ್ಲ ಇಲ್ಲಿ. ದನಗಳಿಗೆ ಮನುಷ್ಯರಿಗೆ ಎಲ್ಲರಿಗೆ ಇಲ್ಲಪ್ಪ, ಏನು ಮಾಡೋದು? ಮಳೆಗಾಲ ಆದ್ರೆ ನಾಲ್ಕು ದಿನ ಹೋಗ್ತೈತೆ, ಮಳೆಗಾಲ ಇಲ್ಲ ಮತ್ತು ಯಾರಿಗೆ ಏನು ಮಾಡಕ್ಕೆ ಬರ್ತೈತೆ? ಬೋರು ಇಲ್ಲ, ಹಳ್ಳು ಇಲ್ಲ, ಕೆರೆ ಭೀ ಇಲ್ಲ. ಮತ್ತು ಇಲ್ಲಿ ನೀರಿಂದ ಅನುಕೂಲ ಏನೈತೆ ರೀ? ಏನೂ ಇಲ್ಲ ರೀ. ಎಲ್ಲಿ ಸರ್ಕಾರದವ್ರು ಯಾರು ಬರ್ತಾರೆ ರೀ? ಯಾವಾಗ ನಾವು ಇಲ್ಲಿ ಬರಂಗಿಲ್ಲ ರೀ ಯಾರು. ಸುಮ್ಮ ಆರಿಸಿ ಬಂದವ್ರು ಹ್ಞೂ ಬ ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಅಂತಾರೋ, ಯಾರು ಮಾಡೋದಿಲ್ಲ ಬಿಡೋದಿಲ್ಲ, ತಮ್ಮ ಮನೆಗಳಿಗೆ ಹೋಗ್ತಾರೋ ನಡಿ.
ಫೈನಲಿ ಸ್ಪಾಟ್ಗೆ ಆಗಮಿಸಿದ ಪಿಡಿಒ ಸಂಜಯ್ ಕೃಷ್ಣ ತೋಟದ ವಸತಿಯ ಜನರ ಸಮಸ್ಯೆಯನ್ನ ಆಲಿಸಿದ್ರು. ನೀರಿನ ಟ್ಯಾಂಕರ್ ಟ್ರಿಪ್ ಹೆಚ್ಚಿಸೋ ಭರವಸೆಯನ್ನ ಕೊಟ್ರು.
ಸಹಿ ಮಾಡಿಲ್ರಿ ಸರ್, ನಾವ್ ಸಹಿ ಮಾಡಿಲ್ಲ.
ಕಾಫಿನಾಡಲ್ಲಿ ಒಂದೆಡೆ ಲೋಕಸಮರದ ಅಖಾಡ ರಂಗೇರ್ತಾ ಇದ್ರೆ ಮತ್ತೊಂದು ಕಡೆ ಬೇಡಿಕೆ ಈಡೇರಿಸೋಕೆ ಚುನಾವಣಾ ಬಹಿಷ್ಕಾರದ ಅಸ್ತ್ರವನ್ನ ಮುಂದೂಡ್ತಾ ಇದ್ದಾರೆ. ಹಲವು ವರ್ಷದಿಂದ ನಿವೇಶನಕ್ಕಾಗಿ ಹೋರಾಟ ಮಾಡ್ತಾ ಇದ್ರು ಸ್ಪಂದಿಸದ ಹಿನ್ನೆಲೆಯಲ್ಲಿ lok sabha ಚುನಾವಣೆಯನ್ನ ಬಹಿಷ್ಕಾರ ಮಾಡೋದಕ್ಕೆ ನಿರ್ಧರಿಸಿರುವಂತಹ ಮೂಲಕ ಜಿಲ್ಲಾಡಳಿತ ಕೈ ಬಹಿಷ್ಕಾರಕ್ಕೆ ಇನ್ನು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
ನಿವೇಶನ ನೀಡುವಂತೆ ಆಗ್ರಹ, ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆ. ಕೈಯಲ್ಲಿ ಪೋಸ್ಟರ್, ಅದರಲ್ಲಿ ಚುನಾವಣಾ ಬಹಿಷ್ಕಾರ ಎಂಬ ಬೇಡಿಕೆಯ ಬರಹ. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜನ್ನಾಪುರ, ಹೊಯ್ಸಳಲು, ಮಣಿಕೆರೆ, ಅಣಚೂರು, ನಿಡಗೋಡು ಗ್ರಾಮಸ್ಥರು ನಿವೇಶನಕ್ಕಾಗಿ ಆಕ್ರೋಶಗೊಂಡು ಬೀದಿಗಿಳಿದಿದ್ರು. ಬೇಡಿಕೆ ಈಡೇರಿಸಿದ್ರೆ ಮಾತ್ರ ಮತದಾನ ಮಾಡ್ತೇವೆ, ಇಲ್ಲಾಂದ್ರೆ ಚುನಾವಣೆ ಬಹಿಷ್ಕರಿಸ್ತೇವೆ ಅನ್ನೋ ಎಚ್ಚರಿಕೆ ನೀಡಿದ್ರು. ಹಲವು ವರ್ಷಗಳಿಂದ ನೂರಾರು ಕುಟುಂಬಗಳು ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿವೆ. ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ಆಗ್ರಹಿಸಿದ್ರೂ ಪ್ರತಿ ಬಾರಿಯೂ ಕೂಡ ಭರವಸೆಯನ್ನ ಮಾತ್ರ ನೀಡ್ತಾ ಇದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಅವರ ನಿಲುವು ಒಂದೇ ಆಗಿದೆ. ಯಾಕಂತ ಹೇಳಿದ್ರೆ ಅವರಷ್ಟು ಮನ್ಸು ನೊಂದಿದ್ದಾರೆ. ಎಷ್ಟು ಜನ ನೀವು ಎಷ್ಟು ಜನ ಇಂಥವ್ರಿಗೆ ಕಣ್ಣೀರು ಹಾಕ್ಸಿದ್ದೀರಿ, ಆ ಕಣ್ಣೀರು ಇವತ್ತು ಬಹಿಷ್ಕಾರ ಆಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೀವು ಸರಿಯಾಗಿ ಕೆಲಸ ಮಾಡಿದ್ರೆ, ಬಡವರಿಗೆ ಸೈಟ್ ಕೊಟ್ಟಿದ್ರೆ ಇವತ್ತು ಈ ಕೆಲಸ ಯಾರು ಮಾಡ್ತಾ ಇರ್ಲಿಲ್ಲ. ದಯವಿಟ್ಟು ಈ ವಿಚಾರದಲ್ಲಿ ಇಲ್ಲಿ ನಮ್ಮ ಎ ಸಿ ಆರ್ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಇಲ್ಲಿ ಸ್ಥಳೀಯವಾಗಿ ಯಾರು ನಮ್ಮ ಲೀಡರ್ಗಳಿದ್ದಾರೆ ಎಲ್ಲರೂ ಕೂಡ ಇಲ್ಲಿ ಸಪೋರ್ಟ್ ಮಾಡಿ ಇಲ್ಲಿ ಇವರಿಗೆ ನಿವೇಶನ ಸಿಗ್ತಕ್ಕಂಥ ಕೆಲಸ ಮಾಡಿ. ಇವತ್ತು ಯಾವುದೇ ಪಕ್ಷದಾಗ್ಲಿ ಇನ್ನೊಂದಾಗ್ಲಿ ಚಿಹ್ನೆ ಇಟ್ಕೊಂಡು ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪಾಪದ ಜನ ನಿಜವಾಗ್ಲೂ ಮಾನವೀಯತೆ ದೃಷ್ಟಿಯಿಂದ ಅವರು ಸೈಟ್ ಕೇಳ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಹಿಂದಿನ ಚುನಾವಣೆಯಲ್ಲಿಯೂ ನಿವೇಶನಕ್ಕಾಗಿ ಬೇಡಿಕೆ ಇಟ್ಟಿದ್ರೂ ಕೇವಲ ಅದು ಭರವಸೆಯಾಗಿಯೇ ಉಳಿದಿದೆ. ಹೀಗಾಗಿ ಈ ಬಾರಿ ಚುನಾವಣೆಗೂ ಮುನ್ನವೇ ಸಮಸ್ಯೆ ಬಗೆಹರಿಸಿ, ಇಲ್ಲದಿದ್ರೆ ಮತದಾನ ಮಾಡೋದಿಲ್ಲ ಅಂತ ಜನ ಚುನಾವಣಾ ಬಹಿಷ್ಕಾರದ ಎಚ್ಚರಿಕೆ ನೀಡಿದ್ದಾರೆ.
ಓಟ್ ಹಾಕಲ್ಲ ಅಂತ ತೀರ್ಮಾನ ಮಾಡಿದ್ದೀವಿ. ಯಾಕೆಂದ್ರೆ ಈಗ ನಾವು ಸುಮಾರು ವರ್ಷಗಳಿಂದ ಹೋರಾಡಿ ತುಂಬಾ ನಾವು ನೋವಲ್ಲಿದ್ದೀವಿ, ನಮಗೆ ನಿವೇಶನ ಇಲ್ಲ ಅಂತ. ಹಾಗಾಗಿ ನಮಗೆ ಇಲ್ಲಿ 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 ಕೂಡ ಅಧಿಕಾರಿಗಳು ಬಂದು ಇಲ್ಲಿ ಯಾರು ಇರಬಾರ್ದು, ಎಲ್ಲ ಕಿತ್ತಾಕ್ತೀವಿ ಅಂತ ನಮಗೆ ಬೆದರಿಕೆ ಹಾಕ್ತಾ ಇದ್ದಾರೆ. ನಾವು ಅವರು ಇದು ಕಿತ್ತಾಕಿದ್ರು ಕೂಡ ನಾವು ಎಲ್ಲೂ ಹೋಗೋದಿಲ್ಲ, ನಾವು ಇಲ್ಲೇ ಮಲಗ್ತೀವಿ. ನಿವೇಶನ ನಮಗೆ ಕೊಡುವ ತನಕ ನಾವು ಇಲ್ಲಿಂದ ಹೋಗೋದಿಲ್ಲ ಎಲ್ಲಿಗೂ. ಎಲ್ಲ ಕಡೆ ಅರ್ಜಿ ಎಲ್ಲ ಕೊಟ್ಟು ಕೊಟ್ಟಾಗಿದೆ, ಎಷ್ಟು ಕೇಳಿದ್ರು ಸಹ ಇದು ಪಂಚಾಯತಿಲೇ ನಿವೇಶನ ಜಾಗನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಮಗೆ. ಇದು ಸರ್ಕಾರಿ ಜಾಗ ಅಂತ ನಮಗೆ ಗೊತ್ತಾಗಿದೆ. ಹಾಗಾಗಿ ಬಂದು ನಾವು ಇಲ್ಲಿ
ಎಷ್ಟು ಎಕರೆ ಜಾಗ ಇದೆ ಇದು?
ಇದು ಎರಡು ಎರಡು ಎಕರೆ ಇರ್ಬೋದು ಸರ್.
ಒಟ್ಟಾರೆ ಕಳೆದೊಂದು ವಾರದಿಂದ ಮಲೆನಾಡಿನಲ್ಲಿ ಮೂರನೇ ಬಾರಿಗೆ ಚುನಾವಣಾ ಬಹಿಷ್ಕಾರದ ಕೂಗು ಕೇಳಿಬಂದಿದೆ. ಈಗಲಾದರೂ ಜಿಲ್ಲಾಡಳಿತ ಇವರ ಬೇಡಿಕೆಗೆ ಸ್ಪಂದಿಸುತ್ತೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಚೇತನ್ ಪದ್ಮಶಾಲಿ, republic Kannada, ಚಿಕ್ಕಮಗಳೂರು.
ಹೊಸಪೇಟೆಯ ಶ್ರೀ ಸಣ್ಣಕ್ಕಿ ವೀರಭದ್ರೇಶ್ವರ ಸ್ವಾಮಿಯ ರಥೋತ್ಸವ ಅದ್ಧೂರಿಯಾಗಿ ಜರುಗಿದೆ. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಣ್ಣಕ್ಕಿ ವೀರಭದ್ರೇಶ್ವರ ದೇವಾಲಯದ ರಥೋತ್ಸವ ನಡೆದಿದೆ. ಅಗ್ನಿಕುಂಡದಲ್ಲಿ ಹಾಯ್ದು ಭಕ್ತರು ರಥಕ್ಕೆ ಹೂವು ಹಣ್ಣನ್ನ ಎಸೆದಿದ್ದಾರೆ. ಈ ವೇಳೆ ಪೊಲೀಸರ ಬಿಗಿ ಬಂದೋಬಸ್ತ್ ಕೂಡ ವಹಿಸಲಾಗಿತ್ತು.
ಇದು ಬರಗಾಲ ಪೀಡಿತ ಜಿಲ್ಲೆ. ಬರಗಾಲ ಆದ್ರೂ ಈ ಊರಲ್ಲಿ ನಡೆಯುವ ಜಾತ್ರೆ ಮಾತ್ರ ಅದ್ಧೂರಿ. ಇನ್ನು ಈ ಭಾಗದ ಜನರಿಗೆ ಬರಗಾಲದಲ್ಲಿಯೂ ಕೂಡ ಖುಷಿ ಕೊಟ್ಟಿದ್ದು ಆ ಒಂದು ಸ್ಪರ್ಧೆ. ಯಾವುದು ಈ ಜಾತ್ರೆ, ಯಾವುದು ಈ ಸ್ಪರ್ಧೆ ಅಂತೀರಾ? ಈ ಸ್ಟೋರಿ ನೋಡಿ.
ರೆಡಿ ಒನ್ ಟೂ ತ್ರೀ ಅಂತ ವಿಷಲ್ ಹಾಕಿದ ತಕ್ಷಣ ಓಡುವ ಪಡ್ಡೆ ಹಾಯ್ದ್ರು. ಮೊಣಕಾಲುದ್ದ ಕೆಸರಿನಲ್ಲಿ ಏಳ್ತಾ ಬೀಳ್ತಾ ಗುರಿ ತಲುಪಿ ವಾಪಸ್ ಬರೋದಕ್ಕೆ ಹರಸಾಹಸ ಪಟ್ಟ ಹುರಿಯಾಳುಗಳು. ಸ್ಪರ್ಧೆಯನ್ನ ನೋಡಿ ಖುಷಿಯಿಂದ ಕೇಕೆ ಹಾಕಿ ಶಿಳ್ಳೆ ಹೊಡೆದು ಸಂಭ್ರಮಿಸಿದ ಜನ. ಹೌದು, ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ನಡೆಯುವ ಕೆಸರು ಗೆದ್ದೆ ಓಟವನ್ನ ವಿಜಯಪುರ ಜಿಲ್ಲೆಯ ಕತಕನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಕೆಸರು ಗೆದ್ದೆ ಓಟಕ್ಕೆ ಮಾಜಿ ಸಚಿವ ಅಪ್ಪು ಪಟ್ಟಣ ಶೆಟ್ಟಿ ಹಾಗೂ ಇತರರು ಚಾಲನೆಯನ್ನ ಕೊಟ್ಟರು. ಬಳಿಕ ಚಿನ್ನರ, ತದನಂತರ ಹನ್ನೆರಡರಿಂದ ಹದಿನಾರು ವರ್ಷದೊಳಗಿನವರು ಹಾಗೂ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದೊಳಗಿನವರ ಸ್ಪರ್ಧೆಗಳು ನಡೆದವು. ಸ್ಪರ್ಧಾಳುಗಳು ಕೆಸರು ಗದ್ದೆಯಲ್ಲಿ ಎದ್ದು ಬಿದ್ದು ಓಡ್ತಾ ಇದ್ರೆ ನೆರೆದ ಜನ ಸ್ಪರ್ಧಾಳುಗಳನ್ನ ಹುರಿದುಂಬಿಸಿದ್ರು. ಕೆಸರುಗೆದ್ದೆ ಓಟದ ಜೊತೆಗೆ ಜ್ಞಾನ ದೀಪೋತ್ಸವ, ಜಾನುವಾರು ಜಾತ್ರೆ, ಸಾಮೂಹಿಕ ವಿವಾಹ, ಕುಸ್ತಿ ಸೇರಿದಂತೆ ಐದು ದಿನಗಳ ಕಾಲ ನಾನಾ ಕಾರ್ಯಕ್ರಮಗಳನ್ನ ಈ ಜಾತ್ರೆಯಲ್ಲಿ ಪ್ರತಿ ವರ್ಷ ಆಯೋಜಿಸಲಾಗ್ತಾ ಇದೆ. ವಿಡಿಯೋ ಜರ್ನಲಿಸ್ಟ್ ಸುನೀಲ್ ಜೊತೆ ಅರುಣ್ ಹಿಪ್ಪರಗಿ, republic Kannada.